ಅದ್ಭುತ ಜ್ಞಾನಿ. ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ, ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವೋ. ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ. ಮಣ್ಣಿನ ಮಗನು ಇವನು ಕೊಡಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಚಂದ್ರ ಚೂಡಮಣಿ ವಜ್ರ ನಾಗಮಣಿ ಮುತ್ತು ರತ್ನಗಳ ಗಣಿ, ಜನರ ಮನಸ್ಸಿನ ಪ್ರತಿಧ್ವನಿ ಕನ್ನಡ ಕುಲದ ಕಣ್ಮಣಿ. ದೈವ ಗೆದ್ದ ಮುನಿ ಜೀವ ಕಾಯೋದಣಿ, ಮಣ್ಣೆ ನಿನಗೆ ಚಿರಋಣಿ. ಯಮನ ತಡೆಯೋ ರಾಜನಿ, ಧರೆಗೆ ಒಲಿದ ಸೌಭಾಗ್ಯನಿ. ಕೋಟಿಗೊಂದು ಮನೆತನವೋ, ದಾನವೇ ಇವರಿಗೆ ಸಿರಿತನವೋ. ನ್ಯಾಯ ನೀತಿಗೆ ಕನ್ನಡಿಯೋ, ಸತ್ಯ ಧರ್ಮಕ್ಕೆ ಮುನ್ನುಡಿಯೋ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ.
ಹಾಡೋ ಭಾಷೆಗೊಂದು ನೀಡೋ ಮಾತಿಗೆಂದು ಶೋಭೆ ತರುವ ಜೀವನ. ನಿನ್ನ ಕುಲವು ಎಂದು ನಗುತ್ತಿ.
ಅವರ ಹುಟ್ಟುಹಬ್ಬದ ಶುಭಾಶಯಗಳು. ಅಣ್ಣ ಬರ್ತಡೆಗೆ ಹೆಣ್ಮಕ್ಳಿಗೆಲ್ಲ ತುಂಬಾ ಸೌಕರ್ಯ ಕೊಟ್ಟಿದ್ದಾರೆ. ಇದು ಸ್ಕೂಲ್ಗೆ ಬ್ಯಾಗ್ಗಳು ವಿತರಣೆ ಮಾಡಿದ್ರು. ನಮ್ಗೆಲ್ಲ ಬಟ್ಟೆ ಕೊಡ್ತಾರೆ, ಸ್ವೆಟರ್ಗಳು ಕೊಡ್ತಾರೆ, ಚಳಿ ಅಂತ ಗೊತ್ತಾಗ್ಬಿಟ್ಟು. ನಾವು ಶ್ರೀಶಕ್ತಿ ಸಂಘದವರು ಇವತ್ತು ಇಂಪ್ರೂವ್ ಆಗಿದೀವಿ ಅಂದ್ರೆ ನಮ್ ಗಡಾಚಾರಪಾಳ್ಯ ಅನಂತರಾಮಣ್ಣ ಅವರಿಂದಾನೆ. ಅವ್ರಿಗೆ ನಮ್ ಕಡೆಯಿಂದ ಎಲ್ರಿಗೂ ಹುಟ್ಟುಹಬ್ಬದ ಶುಭಾಶಯಗಳು.
ಗರುಡಾಚಾರಪ್ಪ ವಾರ್ಡಿನ ಹಿರಿಯ ಮುಖಂಡರು, ಮಾಜಿ ನಗರಸಭಾ ಸದಸ್ಯರು ಹಾಗೂ ಸಮಾಜ ಸೇವಕರು, ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಅನಂತರಾಮಣ್ಣವರಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯವನ್ನು ತಿಳಿಸ್ತಾ ಇದ್ವಿ. ಸೊ ಈ ಗರುಡಾಚಾರಪಾಳ್ಯ ಅಂದ್ರೆ ಅನಂತರಾಮಣ್ಣವರ ಹೆಸರು ಫಸ್ಟ್ ಬರೋದೇ ಅನಂತರಾಮಣ್ಣವರ ಹೆಸರು. ಸೊ ಇವರು ನಮ್ಮ ವಾರ್ಡ್ನಲ್ಲಿ ಅಥವಾ ಕ್ಷೇತ್ರದಲ್ಲಿ ಒಳ್ಳೆ ಹೆಸರು ಮಾಡಿದ್ದಾರೆ. ಬರೀ ಹೆಸರು ಅನ್ನೋಕ್ಕಿಂತಲೂ ರಾಜಕೀಯದಲ್ಲಿದ್ದಾರೆ, ಸಮಾಜದಲ್ಲಿದ್ದಾರೆ, ಸಮಾಜಮುಖಿಗಳಾಗಿ ಇದ್ದಾರೆ. ಸೊ ಅವರು ಹುಟ್ಟುಹಬ್ಬವನ್ನು ಇವತ್ತು ಆಚರಿಸ್ಕೊಳ್ತಾ ಇದ್ದಾರೆ. ಇಡೀ ನಮ್ಮ ಕ್ಷೇತ್ರದ ವತಿಯಿಂದ ಹಾಗೂ ಗರುಡಾಚಾರಪ್ಪ ವಾರ್ಡಿನಿಂದ ನಮ್ಮ ಅರವಿಂದ್ ಲಿಂಬಾವಳಿಯವರ ನೇತೃತ್ವದಲ್ಲಿ ಇವತ್ತು ಅವರಿಗೆ ಹುಟ್ಟುಹಬ್ಬ ಶುಭಾಶಯಗಳನ್ನು ಕೇಳ್ತಾ ಇದ್ದೀವಿ. ಹಾಗೂ ದೇವರವರಿಗೆ ಆರೋಗ್ಯ, ಆಯುಷ್ಯ, ಸಂಪತ್ತು ಕೊಟ್ಟು ನೂರಾರು ವರ್ಷಗಳ ಕಾಲ ಸುಖ, ಶಾಂತಿ, ನೆಮ್ಮದಿಯಾಗಿ ಬಾಳಲಿ ಅಂತ ನಾವು ಹಾರೈಸ್ತಾ ಇದ್ದೀವಿ.
ನಾಯಕರು, ಬಡವರ ಬಂಧು, ದೀನದಲಿತರ ನಾಯಕ ಹಾಗೂ ಬಡವರ ಆಶಾಕಿರಣ ಆದಂತ ನಮ್ಮ ಅನಂತರಾಮಣ್ಣವರ ಹುಟ್ಟುಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷನೂ ಇದೇ ತರ ಬಡ ಮಕ್ಕಳಿಗೆ, ಸ್ಕೂಲ್ ಮಕ್ಕಳಿಗೆ ಬುಕ್ಸ್ ಕೊಡೋದಾಗ್ಲಿ, ಪೆನ್ ಕೊಡೋದಾಗ್ಲಿ, ಬ್ಯಾಗ್ ಕೊಡೋದಾಗ್ಲಿ, ಬಡ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನ ಕೊಡೋದಾಗ್ಲಿ, ಎಲ್ಲಾ ಚಟುವಟಿಕೆಗಳಲ್ಲೂ ನಮ್ಮ ಅನಂತರಾಮಣ್ಣವರು ತುಂಬಾ ಆಸಕ್ತಿಯಿಂದ ಭಾಗವಹಿಸ್ತಾರೆ. ಆದ್ರಿಂದ ಅವರ ಹುಟ್ಟುಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ನಮ್ಮ ಗರುಡಾಚಾರಪಾಳ್ಯ ಗ್ರಾಮಸ್ಥರು ಹಾಗೂ ಮಹದೇವಪುರ ಕ್ಷೇತ್ರದ ಎಲ್ಲ ಮುಖಂಡರು ಬಂದು ಆಚರಣೆ ಮಾಡ್ತಾರೆ. ಆದ್ರಿಂದ ಎಲ್ಲರೂ ಬಂದು ವಿಶೇಷ ಮಾಡ್ತಾರೆ. ಅವ್ರಿಗೆ ಇನ್ನೂ ಭಗವಂತ ಹೆಚ್ಚಿನ ಆಯುಸ್ಸು, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ ಅಂತೇಳಿ ನಮ್ಮ ಎಲ್ರು ಎಲ್ಲರ ಮುಖಾಂತರ ನಾನು ಕೇಳ್ಕೊಂತೀನಿ. ಧನ್ಯವಾದಗಳು.
ನಮ್ಮಲ್ಲಿ ಜಾತಿ ಭೇದ ಅನ್ನೋ ಭಾವನೆ ನಮ್ಮಲ್ಲಿಲ್ಲ. ಯಾರೇ ಆಗ್ಬೋದು, ಬಡವರಾಗ್ಬೋದು, ಸಾಹುಕಾರ ಆಗ್ಬೋದು, ನಾವು ಒಳ್ಳೆ ರೀತಿಯಲ್ಲಿ ಗಮನಿಸಿ ನಾವು ಏನ್ ನಾವು ಹುಟ್ಟಿದ ಹಬ್ಬ ಈ ಹಬ್ಬ ಆಚರಣೆ ಮಾಡ್ಬೇಕಾದ್ರೆ ಮುಖ್ಯವಾಗಿ ಸ್ಟಾರ್ಟ್ ಮಾಡಿದ್ ನಮ್ಮ ಹುಡುಗ್ರೆ, ಇವರೇ ಸ್ಟಾರ್ಟ್ ಮಾಡಿದ್ದಾರೆ. ಇದುವರೆಗೂ ಏನೋ ಚೆನ್ನಾಗಿ ನಡ್ಕೊಂಡೋಗ್ತಾ ಇದೆ. ನಾವು ಅದೇ ಪ್ರಕಾರ ಅವ್ರಿಗೂ ಒಂದು ಹೊಂದಿಸಿ ನಾವು ನಮ್ಮ ಗ್ರಾಮಸ್ಥರಿಗೂ, ನಮ್ಮ ಮಹದೇವಪುರ ಕ್ಷೇತ್ರದ ಎಲ್ಲಾ ಮತ ಬಾಂಧವರಿಗೂ ನಾವು ಈ ರಾಜಕೀಯ ಇಟ್ಕೊಂಡೇನು ಮಾಡಿಲ್ಲ. ಒಳ್ಳೆ ರೀತಿಯಲ್ಲಿ ಎಲ್ಲರಿಗೂ ಆರೋಗ್ಯ, ಆಯುಸ್ಸು, ಐಶ್ವರ್ಯ ಕೊಡ್ಲಿ, ಎಲ್ಲರನ್ನು ಭಗವಂತನ ಚೆನ್ನಾಗಿ ಕಾಪಾಡ್ಲಿ ಅಂತೇಳಿ ನಮ್ಮ ಕೈಲಿ ಆದಂತ ಏನೋ ಸಣ್ಣ ಪುಣ್ಣ ಸಹಾಯ ಮಾಡ್ಕೊಂಡು ನಾವು ಹೋಗ್ತಾ ಇದ್ವಿ. ಇದೇ ತರ ಭಗವಂತ ನಡ್ಸ್ಕೊಂಡು ಹೋಗ್ಲಿ ಅಂತ ಹೇಳಿ ಎಲ್ಲಾರನ್ನು ಕೋರಿ ನೀವು ಬಂದು ನಮ್ಮನ್ನ ಮಾತಾಡ್ಸೋಕೆ ನಿಮಗೂ ಸಹ ದೇವ್ರು ಒಳ್ಳೇದ್ ಮಾಡ್ಲಿ ಎಂದೇಳಿ ನಮ್ಮ ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇರಲಿ. ಮನಸ ಜಾತಿಗೆಂದು ನೋವ ಕಳೆಯಲೆಂದು ಧರೆಗೆ ಇಳಿದಿರೋ ಮಾಧವ. ನೀನು ಹರಸಿದರೆ ಮಳೆ ಬೆಳೆಯ ಕೊಡುವಳು ಈಳೆ. ಭೇದ ಭಾವವೇ ತಿಳಿಯದಿರೋ ತಾಯಿಯ ಮನಸ್ಸು ನಿಂದು ದೊರೆ. ಪಾಪ ಕರು.